ಹಲೋ ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ನಮ್ಮ ಒಂದು ರೈತರು ಈಸಿಯಾಗಿ ಬೆಳೆಯೋ ಒಂದು ಬೆಳೆ ಅಂದರೆ ಮೆಕ್ಕೆಜೋಳದ ಬೆಳೆ. ಯಾಕೆ ಅಂದರೆ ಮೆಕ್ಕೆಜೋಳದ ಬೆಳೆಯಲ್ಲಿ ಯಾವುದೇ ತರಹದ ಹೈ ಮೇಂಟೆನೆನ್ಸ್ ಇರೋದಿಲ್ಲ. ತುಂಬ ಕಡಿಮೆ ವೆಚ್ಚದಲ್ಲಿ ಮತ್ತು ಕಡಿಮೆ ನೀರು, ಕಡಿಮೆ ಗೊಬ್ಬರವನ್ನು ತೊಗೊಂಬಿಟ್ಟು ಹೆಚ್ಚಿಗೆ ಇಳುವರಿ ಕೊಡುವಂತಹ ಒಂದು ಬೆಳೆ ಅಂದರೆ ಅದು ಮೆಕ್ಕೆಜೋಳದ ಬೆಳೆ. ಆದರೆ ಈಗ ನಮ್ಮ ಸರ್ಕಾರ ದಿಢೀರಂತ ಮೆಕ್ಕೆಜೋಳದ ಬೆಲೆನ ಏರಿಕೆ ಆಗಿ ಭಾರತದಲ್ಲಿ ಕೃಷಿ ಕ್ರಾಂತಿಯನ್ನು ಎಬ್ಬಿಸ್ತಾ ಇದೆ. ಇಷ್ಟು ದಿನ ನಮ್ಮ ಒಂದು ಮೆಕ್ಕೆಜೋಳವನ್ನು ಬಳಸ್ತಾ ಇದ್ದಿದ್ದು ದನಕರುಗಳ ಆಹಾರವಾಗಿ ಮತ್ತು ಕೋಳಿಗಳ ಆಹಾರವಾಗಿ ಮತ್ತು ಕೆಲವು ಬೇಕರಿಗಳಲ್ಲಿ ಕೆಲವು ಉತ್ಪಾದನೆಗಾಗಿ ನಮ್ಮ ಒಂದು ಮೆಕ್ಕೆಜೋಳವನ್ನು ಬಳಸ್ತಾ ಇದ್ದರು. ಹೆಚ್ಚಾಗಿ ಬಳಸ್ತಾ ಇದ್ದಿದ್ದು ಅಂದರೆ ನಮ್ಮ ದನಕರುಗಳು, ಕೋಳಿಗಳಿಗೆ ಆಹಾರವಾಗಿ ಕೊಡ್ತಾ ಇದ್ದಿದ್ದು. ಕೇವಲ ಇಷ್ಟಕ್ಕೆ ಮಾತ್ರ ನಮ್ಮ ಮೆಕ್ಕೆಜೋಳ ಸೀಮಿತ ಅಂತ ಅಂದ್ಕೊಂಡಿದ್ದ ನಮ್ಮ ಜನಕ್ಕೆ ನಮ್ಮ ಸರ್ಕಾರ ಮೆಕ್ಕೆಜೋಳದಿಂದ ಎಥೆನಾಲ್ ತಯಾರಿಕೆಗೆ ಮುಂದಾಗಿದೆ. ಎಥೆನಾಲ್ ತಯಾರು ಮಾಡ್ತಿರುವ ಹಿನ್ನೆಲೆ ಮೆಕ್ಕೆಜೋಳದ ಬೆಲೆ ಹೆಚ್ಚಳ ಕೂಡ ಜಾಸ್ತಿ ಮಾಡಿದೆ ನಮ್ಮ ಸರ್ಕಾರ. ಹಾಗಾಗಿ ನಮ್ಮ ಸರ್ಕಾರ ರೈತರಿಗೆ ಹೆಚ್ಚಾಗಿ ಮೆಕ್ಕೆಜೋಳ ಬೆಳೆಯಿರಿ ಮತ್ತು ಒಳ್ಳೆಯ ಇಳುವರಿ ತೆಗೀರಿ ಅಂತ ಹೇಳ್ತಿದೆ ಮತ್ತು ಅದರ ಬೆಲೆಯನ್ನು ಕೂಡ ಹೆಚ್ಚಿಸಿದೆ ಕೂಡ. ಇವಾಗ ನಿಮಗೆಲ್ಲರಿಗೂ ಒಂದು ಪ್ರಶ್ನೆ ಕಾಡ್ತಾ ಇರ್ಬೋದು, ಓಕೆ, ಮೆಕ್ಕೆಜೋಳದ ಬೆಲೆಯನ್ನು ಹೆಚ್ಚಿಗೆ ಮಾಡಿದೆ ಸರಿ, ಆದರೆ ಏನಿದು ಎಥೆನಾಲ್ ಅಂತ, ಎಥೆನಾಲ್ ಉತ್ಪಾದನೆಗೆ ಮೆಕ್ಕೆಜೋಳವನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಈ ವಿಷಯ, ಇವೆಲ್ಲವೂ ಕೂಡ ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿ ಕಾಡ್ತಾ ಇರ್ಬೋದು. ಈ ಎಲ್ಲ ಪ್ರಶ್ನೆಗೆ ನಾನು ಇಲ್ಲಿ ಉತ್ತರ ಕೊಡ್ತೀನಿ.
ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ಲೈಕ್ ಮಾಡಿದ್ರ ಹಾಗೆ ಒಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಸ್ನೇಹಿತರೆ, ಎಥೆನಾಲ್ ಅಂದರೆ ಈಥೈಲ್ ಅಥವಾ ಜೈವಿಕ ಇಂಧನ. ಎಥೆನಾಲ್ ಅನ್ನು ಪೆಟ್ರೋಲ್ ಮತ್ತು ಡೀಸೆಲ್ಗಳಲ್ಲಿ ಮಿಕ್ಸ್ ಮಾಡಿ ವಾಹನಗಳನ್ನು ಚಲಾವಣೆ ಮಾಡಲಿಕ್ಕೆ ಉಪಯೋಗಿಸ್ತಾರೆ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರುವ ಹಾಗೆ ವಾಹನಗಳ ಬಳಕೆ ಹೆಚ್ಚಾಗಿರುವುದರ ಕಾರಣ ಪೆಟ್ರೋಲ್ ಮತ್ತು ಡೀಸೆಲ್ಗಳ ಬಳಕೆ ಕೂಡ ಹೆಚ್ಚಾಗಿ ಬರ್ತಾ ಇದೆ. ಇದರ ಬೆಲೆ ಕೂಡ ಹೆಚ್ಚಾಗಿಯೇ ಇದೆ. ಹಾಗೆಯೇ ವಾಹನಗಳು ಹೊರಸೂಸುವ ಹೊಗೆಯಿಂದ ಕೂಡ ಪರಿಸರ ಮಾಲಿನ್ಯವಾಗ್ತಿದೆ. ಹೀಗಾಗಿ ಭಾರತ ಸರ್ಕಾರ ಇದನ್ನು ತಡೆಗಟ್ಟುವ ಸಲುವಾಗಿ ದೇಶದಲ್ಲಿ ಹೆಚ್ಚಾಗಿ ಎಥೆನಾಲ್ ಉತ್ಪಾದನೆಗೆ ಮುಂದಾಗಿದೆ. ಸ್ನೇಹಿತರೆ, ಎಥೆನಾಲ್ ಸಕ್ಕರೆಯಿಂದ ಉತ್ಪಾದನೆ ಆಗಿರುವಂತಹ ಜೈವಿಕ ಇಂಧನ. ಅಕ್ಕಿ ಮತ್ತು ಕಬ್ಬಿನಲ್ಲಿರುವ ಸಕ್ಕರೆ ಅಂಶವನ್ನು ಹಿಂಡಿ ಉತ್ಪಾದನೆ ಮಾಡಲಾಗುತ್ತಿತ್ತು. ಆದರೆ ಕೋವಿಡ್ ನಂತರ ದೇಶದಲ್ಲಿ ಅಕ್ಕಿ ಮತ್ತು ಕಬ್ಬಿನ ಸಂಗ್ರಹ ಕಡಿಮೆ ಆಗುತ್ತಿರುವ ಕಾರಣ ಎಥೆನಾಲ್ ಉತ್ಪಾದನೆಗೆ ಅಕ್ಕಿ ಮತ್ತು ಕಬ್ಬು ಬಳಸುವುದನ್ನು ನಿಲ್ಲಿಸಿ ಪರ್ಯಾಯವಾಗಿ ಮೆಕ್ಕೆಜೋಳವನ್ನು ಬಳಸಲು ಸರ್ಕಾರ ನಿರ್ಧರಿಸಿದೆ. ದೇಶದಲ್ಲಿ ಎಥೆನಾಲ್ ಉತ್ಪಾದನೆ ಆಗಬೇಕು, ಬೇರೆ ದೇಶದಿಂದ ಪೆಟ್ರೋಲ್ ಮತ್ತು ಡೀಸೆಲ್ ಆಮದು ಮಾಡಿಕೊಳ್ಳೋದನ್ನು ಕಡಿಮೆ ಮಾಡಬೇಕು ಹಾಗೂ ವಾತಾವರಣದಲ್ಲಿರುವಂತಹ ಮಾಲಿನ್ಯವನ್ನು ತಡೆಗಟ್ಟಬೇಕು ಅಂತ ಯೋಚಿಸಿ ದೇಶದಲ್ಲಿ ಎಥೆನಾಲ್ ಉತ್ಪಾದನೆ ಹೆಚ್ಚಾಗಬೇಕು. ಇದೆಲ್ಲ ಯೋಜನೆಯನ್ನು ಭಾರತ ಸರ್ಕಾರ ಕೈಗೊಂಡಿದೆ. 20% ಎಥೆನಾಲ್ ಅನ್ನು ಪೆಟ್ರೋಲ್ ಮತ್ತು ಡೀಸೆಲಲ್ಲಿ ಮಿಕ್ಸ್ ಮಾಡಬೇಕು ಅಂತ ಸರ್ಕಾರ ಯೋಜನೆ ಹಾಕಿದೆ.
2013ರಿಂದ ನಮ್ಮ ದೇಶದಲ್ಲಿ ಎಥನಾಲ್ ಅಕ್ಕಿ ಕಬ್ಬಿನಿಂದ ಉತ್ಪಾದನೆ ಆಗ್ತಾ ಇತ್ತು. 15% ಎಥನಾಲ್ ಅನ್ನು ಪೆಟ್ರೋಲ್ ಮತ್ತು ಡೀಸೆಲ್ನಲ್ಲಿ ಮಿಶ್ರಣ ಮಾಡ್ತಾ ಬಂದಿದ್ದಾರೆ. ಆದರೆ ಸರ್ಕಾರದ ಗುರಿ ಇರೋದು 20% ಎಥನಾಲನ್ನು ಮಿಕ್ಸ್ ಮಾಡುವ ಯೋಜನೆ ಇಟ್ಕೊಂಡಿದೆ. 2030ರ ನಂತರ 30% ಮಿಕ್ಸ್ ಮಾಡುವ ಗುರಿಯನ್ನು ಇಟ್ಕೊಂಡಿದೆ ನಮ್ಮ ಭಾರತ ಸರ್ಕಾರ. ಹೀಗಾಗಿ ಹೆಚ್ಚು ಎಥನಾಲ್ ಪಡೆಯಲು ರೈತರು ಹೆಚ್ಚಾಗಿ ಮೆಕ್ಕೆಜೋಳ ಬೆಳೆದು ಹೆಚ್ಚಾಗಿ ಇಳುವರಿ ತೆಗೆಯುವುದು ಬಹು ಮುಖ್ಯವಾಗಿದೆ. ಯಾಕೆ ಸರ್ಕಾರ ಬೇರೆ ಬೆಳೆಗಳನ್ನು ಅಂದರೆ ಕಬ್ಬು ಮತ್ತು ಅಕ್ಕಿಯಲ್ಲಿ ಸಿಗುವಂಥ ಶುಗರನ್ನು ಬಳಸ್ಕೊಳ್ಳದೆ ಈಗ ಕೇವಲ ಮೆಕ್ಕೆಜೋಳವನ್ನು ಮಾತ್ರ ಯಾಕೆ ಎಥನಾಲ್ ಉತ್ಪಾದನೆಗೆ ಬಳಸ್ಕೋತಾ ಇದೆ ಅಂತ ನೋಡೋದಾದರೆ ಸ್ನೇಹಿತರೆ, ಮೆಕ್ಕೆಜೋಳ ಬೆಳೆದವರಿಗೆ ಗೊತ್ತಿರುತ್ತೆ ಮೆಕ್ಕೆಜೋಳ ಬೆಳೆಯೋದು ಎಷ್ಟು ಈಸಿ ಅಂತ. ಯಾಕೆಂದರೆ ಮೆಕ್ಕೆಜೋಳ ಬೇರೆ ಬೆಳೆಗಳಂತೆ ಹೆಚ್ಚಾಗಿ ನೀರು, ಗೊಬ್ಬರ ಇವನ್ನೇನು ಕೂಡ ಹೆಚ್ಚಾಗಿ ಕೇಳೋದಿಲ್ಲ.
ಮೇಂಟೆನೆನ್ಸ್ ಕೂಡ ತುಂಬ ಕಡಿಮೆ ರೀತಿಯಲ್ಲಿ, ಕಡಿಮೆ ವೆಚ್ಚದಲ್ಲಿ ನಾವು ಮೆಕ್ಕೆಜೋಳವನ್ನು ಬೆಳಿಬೋದು. ಆದರೆ ಕಬ್ಬು ಮತ್ತು ಅಕ್ಕಿ, ಅಕ್ಕಿ ಅಂದರೆ ಭತ್ತ, ಅಂದರೆ ಇವೆರಡನ್ನೂ ಕೂಡ ಜಾಸ್ತಿ ನಾವು ಖರ್ಚು ಮಾಡಬೇಕಾಗುತ್ತೆ. ನೀರು ಕೂಡ ಜಾಸ್ತಿ ಬೇಕು. ಸೊ ಹೈ ಮೇಂಟೆನೆನ್ಸ್ ಕೂಡ ಹೌದು. ಹಾಗಾಗಿ ಅದರ ಪರ್ಯಾಯವಾಗಿ ಈ ಒಂದು ಮೆಕ್ಕೆಜೋಳವನ್ನು ಆಯ್ಕೊಂಡಿರೋದು ನಮ್ಮ ಒಂದು ಸರ್ಕಾರದ ಜಾಣತನ ಅಂತ ಹೇಳಬಹುದು. ಇಷ್ಟು ದಿನ ಮೆಕ್ಕೆಜೋಳ ಬೆಳೆಗಾರರು ಕೇವಲ ಕೋಳಿ, ದನ, ಕರುಗಳಿಗೆ ಆಹಾರ ಮತ್ತು ಬೇಕರಿಗಳಲ್ಲಿ ಮೆಕ್ಕೆಜೋಳವನ್ನು ಬಳಸ್ತಾ ಇದ್ದರು. ಆದರೆ ಈಗ ಇಂಧನ ತಯಾರಿಕೆಯೂ ಕೂಡ ಈ ಒಂದು ಮೆಕ್ಕೆಜೋಳನ ಬಳಸ್ತಾರೆ ಅನ್ನೋದು ಒಂದು ನಮ್ಮ ರೈತರಿಗೆ ಖುಷಿ ಕೊಟ್ಟಿರುವಂತಹ ಸುದ್ದಿ. ನಮ್ಮ ದೇಶದಲ್ಲಿ ಮುಂಗಾರು ಶುರು ಆಯಿತು ಅಂದರೆ ಜಾಸ್ತಿ ಬಿತ್ತೋದೇ ಮೆಕ್ಕೆಜೋಳವನ್ನು. ಯಾಕೆ ಅಂದರೆ ಹೈ ರಿಸ್ಕ್ ಇರೋದಿಲ್ಲ, ಕಡಿಮೆ ಮೇಂಟೆನೆನ್ಸ್ ಇರುತ್ತೆ. ಸೊ ಲಾಸ್ ಆದ್ರೂ ಏನೂ ತೊಂದರೆ ಇಲ್ಲ ಅಂದ್ಕೊಂಡು ನಮ್ಮ ರೈತರು ಯಥೇಚ್ಛವಾಗಿ ಬಿತ್ತೋದೇ ಮೆಕ್ಕೆಜೋಳವನ್ನು. ಆದರೆ ಪ್ರತಿ ವರ್ಷವೂ ಕೂಡ ನಾವು ಬೆಳೀತಾ ಇದ್ದೀವಿ, ಪ್ರತಿ ವರ್ಷ ಕೂಡ ಅವರು ರೇಟು ಜಾಸ್ತಿ ಮಾಡ್ತಾನೇ ಇದ್ದಾರೆ ಮೆಕ್ಕೆಜೋಳದ ರೇಟು. ಆದರೆ ರೈತರ ಕೈಗೆ ಆ ಖರ್ಚೆಲ್ಲ ತೆಗೆದು ದುಡ್ಡು ಸಿಗ್ತಾ ಇಲ್ಲ. ಸರ್ಕಾರ ಏನು ಕೊಡ್ತಾ ಇದೆಯಲ್ಲ ಆ ರೇಟು, ಅದು ಇನ್ನೂ ಜಾಸ್ತಿ ಆಗಬೇಕು ಅನ್ನೋದು ನಮ್ಮ ಒಂದು ರೈತರ ಪರವಾಗಿ ನನ್ನ ಧ್ವನಿ. ಹಾಗಾಗಿ ಯಾಕೆ ಅಂದರೆ ನಾನು ರೈತರ ಮಗಳಾಗಿ ನಮ್ಮ ಅಪ್ಪನೂ ಕೂಡ ಮೆಕ್ಕೆಜೋಳ ಬೆಳೀತಾರೆ. ಸೊ ಪ್ರತಿ ವರ್ಷವೂ ಕೂಡ ಒಂದು ಎಕರೆಗೆ 30ರಿಂದ 35 ಕ್ವಿಂಟಲ್ ತೆಗಿತಾರೆ. ಆದರೆ ನಮಗೆ ಉಳಿಯುವಂಥದ್ದು ಒಂದು ಎಕರೆಗೆ 20ರಿಂದ 25 ಸಾವಿರ ರೂಪಾಯಿ ಮಾತ್ರ. ಆದರೆ ಇಷ್ಟೇ 21 ವರ್ಷದಲ್ಲಿ ಖರ್ಚೆಲ್ಲ ತೆಗೆದ್ಬಿಟ್ಟು ಕೇವಲ 25,000 ಉಳಿದ್ರೆ ರೈತರಿಗೆ ಏನು ಉಳಿಯುತ್ತೆ? ಅಕಸ್ಮಾತ್ ರೈತರಿಗೆ ಒಂದೇ ಎಕರೆ ಹೊಲ ಇತ್ತು ಅಂದರೆ ಅವರು ಮೆಕ್ಕೆಜೋಳ ಬೆಳೆದ್ಬಿಟ್ಟು ನಿಮಗೆ ಮಾರಿಬಿಟ್ಟು ಕೇವಲ 25,000 ರೂಪಾಯಿ ಉಳಿಸ್ಕೊಂಡ್ರೆ ವರ್ಷ ಪೂರ್ತಿ ಕೇವಲ 25,000 ರೂಪಾಯಲ್ಲಿ ಅವನು ಜೀವನ ಮಾಡಬೇಕಾ?
ಅದನ್ನು ಎಲ್ಲ ಯೋಚನೆ ಮಾಡಿಬಿಟ್ಟು ಭಾರತ ಸರ್ಕಾರನೂ ಕೂಡ ಒಂದು ಒಳ್ಳೆಯ ರೇಟನ್ನು ನಿಗದಿಪಡಿಸಿದರೆ ರೈತರಿಗೂ ಕೂಡ ಸಮಾಧಾನ ಆಗುತ್ತೆ, ಖುಷಿನೂ ಆಗುತ್ತೆ. ರೈತ ಬಾಂಧವರೇ, ಅವರು ದುಡ್ಡು ಕೊಡ್ತಾರೆ ಅಂತ ನೀವು ಯಥೇಚ್ಛವಾಗಿ ಪ್ರತಿ ವರ್ಷ ನಿಮ್ಮ ಹೊಲಗಳಿಗೆ ಮೆಕ್ಕೆಜೋಳನೇ ಹಾಕ್ತಾ ಹೋದರೆ ನಿಮ್ಮ ಒಂದು ಭೂಮಿ ಬರಡಾಗೋದಂತೂ ನಿಜ. ಯಾಕೆ ಅಂದರೆ ಅದು ಮೆಕ್ಕೆಜೋಳ ಏಕದಳ ಸಸ್ಯ. ಯಾಕೆಂದರೆ ಅದು ನೈಟ್ರೋಜನ್ನ ತಗೊಳಕ್ಕಾಗೋದಿಲ್ಲ, ನಾವು ಯೂರಿಯಾ ಗೊಬ್ಬರನೇ ಹಾಕಬೇಕು. ಹಾಗಾಗಿ ಒಂದು ವರ್ಷ ಮೆಕ್ಕೆಜೋಳ ಹಾಕಿದರೆ ನೆಕ್ಸ್ಟ್ ವರ್ಷ ದ್ವಿದಳ ಧಾನ್ಯದ ಬೆಳೆಯನ್ನು ಹಾಕಬೇಕು. ಹೀಗೆ ನೀವು ದ್ವಿದಳ ಧಾನ್ಯದ ಬೆಳೆಯನ್ನು ಬೆಳೆಯೋದ್ರಿಂದ ನೈಟ್ರೋಜನ್ನು ಸ್ಥಿರವಾಗಿರುತ್ತದೆ, ನಮ್ಮ ಭೂಮಿ ಫಲವತ್ತಾಗಿರುತ್ತದೆ. ಹೀಗಾಗಿ ಕೇವಲ ಮೆಕ್ಕೆಜೋಳ ಅಂದರೆ ಮೆಕ್ಕೆಜೋಳನೇ ಹಾಕೋತಾ ಹೋದ್ರಿ ಅಂದರೆ ನಿಮ್ಮ ಭೂಮಿ ಬರ್ಡಾಗೋಗುತ್ತೆ. ನೆಕ್ಸ್ಟು ನೀವು ಏನೂ ಬೆಳೆಯೋಕ್ಕಾಗಲ್ಲ, ಅತಿ ಆಸೆ ಗತಿಗೇಡು ಅನ್ನೋ ಥರ ಆಗುತ್ತೆ. ಇಲ್ಲ ಅಂದರೆ ಒಂದು ಸಾಲಲ್ಲಿ ಮೆಕ್ಕೆಜೋಳ, ಇನ್ನೊಂದು ಸಾಲಲ್ಲಿ ದ್ವಿದಳ ಧಾನ್ಯದ ಒಂದು ಬೆಳೆಯನ್ನು ಬೆಳಿಬೇಕು. ಎರಡು ಎರಡು ಬೆಳೆಯನ್ನು ಒಂದೇ ಹೊಲದಲ್ಲಿ ಬೆಳೆದರೂ ಕೂಡ ನಿಮ್ಮ ಒಂದು ಮಣ್ಣನ್ನು ನೀವು ಫಲವತ್ತಾಗಿರಿಸಿಕೊಳ್ಬೋದು. ಎಥೆನಾಲ್ ತಯಾರಿಕೆಗೆ ಮೆಕ್ಕೆಜೋಳದ ಇಳುವರಿ ಹೆಚ್ಚಿಸಲು ಸರ್ಕಾರ AQWH4 ಎಂಬ ತಳಿಯನ್ನು ಪರಿಚಯಿಸಿದೆ. ಇದರಿಂದ ಒಳ್ಳೆಯ ಇಳುವರಿಯನ್ನು ತೆಗೆಯಬಹುದು. ಸ್ನೇಹಿತರೆ, ಮೆಕ್ಕೆಜೋಳದಲ್ಲಿ ಅಮೈಲೋಸ್ ಮತ್ತು ಅಮೈಲೋಪೆಕ್ಟಿನ್ ಎಂಬ ಅಂಶ ಇರುತ್ತದೆ. ಅಮೈಲೋಸ್ ಬೀಜಗಳನ್ನು ಗಟ್ಟಿ ಮಾಡಿದರೆ ಅಮೈಲೋಪೆಕ್ಟಿನ್ ಬೀಜವನ್ನು ಮೃದು ಮಾಡುತ್ತೆ. ಇಲ್ಲಿ ಎಥೆನಾಲ್ ಉತ್ಪಾದನೆಗೆ ಬೀಜದಲ್ಲಿರುವಂತಹ ಸಕ್ಕರೆಯನ್ನು ಹಿಂಡಿ ತೆಗೆಯುವಾಗ ಅಮೈಲೋಪೆಕ್ಟಿನ್ ಅಂಶ ಹೆಚ್ಚಾಗಿರಬೇಕು. ಹೀಗಾಗಿ AQWH4 ಸುಧಾರಿತ ತಳಿಯನ್ನು ಅಭಿವೃದ್ಧಿಪಡಿಸಿದ್ದಾರೆ. ಈ ತಳಿ ಇಳುವರಿ ಜಾಸ್ತಿ ಮಾಡುತ್ತೆ ಮತ್ತು ಬೀಜವನ್ನು ಮೃದು ಕೂಡ ಮಾಡುತ್ತೆ. ಸ್ನೇಹಿತರೆ, 1 ಟನ್ ಮೆಕ್ಕೆಜೋಳದಲ್ಲಿ ಸುಮಾರು 380 ಲೀಟರ್ ಎಥೆನಾಲನ್ನು ಉತ್ಪಾದನೆ ಮಾಡಬಹುದಂತೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಒಂದು ಮೆಕ್ಕೆಜೋಳದಿಂದ ಪೆಟ್ರೋಲ್ ಮತ್ತು ಡೀಸೆಲನ್ನು ಹೇಗೆ ತಯಾರು ಮಾಡ್ತಾರೆ ಅಂತ. ಈ ವಿಡಿಯೋ ಖಂಡಿತವಾಗಿ ಪ್ರತಿಯೊಬ್ಬ ರೈತರಿಗೂ ಕೂಡ ತಲುಪಬೇಕು, ಎಲ್ಲರಿಗೂ ಶೇರ್ ಮಾಡಿ. ಈ ಒಂದು ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, ಖಂಡಿತವಾಗಿ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿ. ನನ್ನ ವಿಡಿಯೋಗಳು ಮೊದಲು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮುಂದಿನ ಒಂದು ಒಳ್ಳೆಯ ವಿಡಿಯೋ ಜೊತೆಗೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.